ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ಇವತ್ತಿನ ವ್ಲಾಗ್ ಮಾಡುವಾಗ ನಮ್ಮ ಊರಲ್ಲಿದ್ದೀನಿ. ನಾನು ನಾನಿರೋದು ಬೆಂಗಳೂರಲ್ಲಿ ಅಲ್ವಾ, ಈಗ ಊರಲ್ಲಿದ್ದೇನೆ. ಇದೊಂದು ಹಾಡು ನೆನಪಿಗೆ ಬಂತು. ನಮ್ಮೂರು ಕಾಸರಗೋಡು ನಿಮ್ಮೂರು ಬೆಂಗಳೂರು ಚಂದ ನಿನಗಾವುದೆಂದು, ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಕೇಳಲೇನು. ಯಾಕಂದರೆ ನಾವು ಕಾಸರಗೋಡು ಅಂದರೆ ಕೇರಳ ಕರ್ನಾಟಕ ಬಾರ್ಡ್ರ್ ಅಲ್ವ ಅದು. ನಮಗೆ ಎರಡು ಊರು ಕೂಡ ಬಹಳ ಚಂದ. ಅದರಲ್ಲಿ ಕಾಸರಗೋಡಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಬದುಕಬೇಕು ಎನ್ನುವರು ಖಂಡಿತವಾಗಿ ಪುಣ್ಯ ಮಾಡಬೇಕು. ಯಾಕಂದರೆ ನೋಡಿ, ಬೆಂಗಳೂರು ಕರ್ನಾಟಕ, ಕಾಸರಗೋಡು ಕೇರಳ ಸ್ಟೇಟ್. ಅಂದರೆ ಕೇರಳ ಸ್ಟೇಟಲ್ಲಿ ಕಾಸರಗೋಡಲ್ಲಿ ಜಿಲ್ಲೆಯಲ್ಲಿರೋರಿಗೆ ಎಲ್ಲ ಭಾಷೆಗಳು ಬರುತ್ತೆ. ಕನ್ನಡ, ಮಲಯಾಳಂ, ತುಳು, ಸ್ವಲ್ಪ ಸ್ವಲ್ಪ ಹಿಂದಿ, ಆಮೇಲೆ ಈಗ ಕಲ್ತವರಿಗಂತೂ ಇಂಗ್ಲೀಷ್ ಮಾಮೂಲಿ. ಹೀಗೆ ನಾಲ್ಕೈದು ಭಾಷೆ ಬರುತ್ತೆ. ಅವರು ಬೆಂಗಳೂರಿಗೆ ಹೋದಾಗ ಅಲ್ಲಿ ಇನ್ನಷ್ಟು ಭಾಷೆಗಳನ್ನು ಇದಕ್ಕೆ ಜೊತೆಗೂಡಿ ಕಲಿಬೋದು. ತಮಿಳು, ತೆಲುಗು, ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ, ಹಿಂದಿ ಇಂಪ್ರೂವ್ ಆಗುತ್ತೆ. ಹೀಗಾಗಿ ಕಾಸರಗೋಡಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಬದುಕಬೇಕು, ಬಹಳಷ್ಟು ಭಾಷೆಯನ್ನು ಕಲಿಬೋದು. ಹಾಗೆ ನಮ್ಮ ಬದುಕು ಹಾಗೆ ಕಾಸರಗೋಡಲ್ಲಿ ಹುಟ್ಟಿ, ಕಾಸರಗೋಡು ಜಿಲ್ಲೆಯಲ್ಲಿ ಹುಟ್ಟಿ ನಾವು ಅಲ್ಲಿ ಬದುಕೋದೆಲ್ಲ ಬೆಂಗಳೂರಲ್ಲಿ. ಹಾಗಾಗಿ ನಮಗೆ ಎಲ್ಲ ರಾಜ್ಯ, ಎಲ್ಲ ನಾಡು, ಎಲ್ಲ ಜಾಗ ಕೂಡ ಇಷ್ಟ. ನಮ್ಮ ಭಾರತವೇ ಇಷ್ಟ ಅಂದಮೇಲೆ ಆ ನಾಡು, ಈ ನಾಡು, ಆ ದೇಶ, ಈ ದೇಶ, ಆ ರಾಜ್ಯ, ಈ ರಾಜ್ಯ ಅಂತ ಇಲ್ಲಲ್ಲ. ಇದು ನೋಡಿ ನಮ್ಮ ಮನೆ ಹತ್ರ ಇರೋದು. ಈಗ ನಾನು ನಮ್ಮ ಮನೆಯಿಂದ ಮೇಲೆ ಬಂದೆ ಬಸ್ ಸ್ಟಾಪಿಗೆ. ನೋಡಿ ನಮ್ಮ ಮನೆಯಿಂದ ಬಸ್ ಸ್ಟಾಪಿಗೆ ಎಷ್ಟು ದೂರ ಇದೆ ಅಂತ ಹೇಳಿ. ಎಲ್ಲ ಕಡೆಯಲ್ಲಿ ಈ ಕಡೆ ಈ ಕಡೆ ರೈಟ್ ಕಡೆ ಹೋದರೆ ಪುತ್ತೂರು, ಧರ್ಮಸ್ಥಳ, ವಿಟ್ಲ ಹಾಗೆಲ್ಲ ಹೋಗ್ಬೋದು. ಈ ಕಡೆ ಲೆಫ್ಟ್ ಕಡೆ ಬಂದರೆ ನಾವು ಮಂಗಳೂರಿಗೆ, ಕಾಸರಗೋಡು, ಮಂಗಳೂರು, ಆಮೇಲೆ ಕೇರಳದ ಕಡೆಗೆಲ್ಲ ಕಡೆಯೂ ಹೋಗ್ಬೋದು. ಹಾಗಾಗಿ ನಮ್ಮದೊಂದು ಮಧ್ಯದಲ್ಲಿದೆ ನಮ್ಮ ನಾವಿರುವ ಜಾಗ ಅಂತ ಹೇಳ್ಬೋದು. ಸಾಕಷ್ಟು ಬಸ್ಸುಗಳೆಲ್ಲ ಇದೆ ಇಲ್ಲಿ, ಸಾಕಷ್ಟು ಬಸ್ಸುಗಳೆಲ್ಲ ಓಡಾಡ್ತಾ ಇರುತ್ತೆ. ಮಿನಿಮಮ್ ಒಂದು ಐವತ್ತು ಬಸ್ಸಾದರೂ ಓಡ್ತಾನೆ ಇರುತ್ತೆ. ಅದೊಂದೊಂದು ನಾಲ್ಕೈದು ಟ್ರಿಪ್ ಅಂದಾಗ ಆಯ್ತಲ್ಲ, ಆಗ ಬಸ್ಸಿಗೆ ತೊಂದರೆಯೂ ಇಲ್ಲ. ಆಮೇಲೆ ಬಸ್ಸಿಂದ ಇಳಿದು ನಮಗೆ ನಡಿಬೇಕಾಗಿಲ್ಲ. ಹಾಗಾಗಿ ನಮ್ಮೂರು ನಮಗೆ ಇಷ್ಟ. ಆದರೆ ಈಗ ಸ್ವಲ್ಪ ಬೇಸರ ಆಗುತ್ತೆ ನಮ್ಮ ಊರಿಗೆ ಬರಲಿಕ್ಕೆ, ಯಾಕಂದ್ರೆ ತಮ್ಮ ಈ ಥರ ಆಗಿದ್ದಾನಲ್ವ, ಹಾಗಾಗಿ ಆ ಮೊದಲಿನೊಂದು ಜೋಶಿಲ್ಲ. ಹಾಗೆ ಇವತ್ತು ನಾನು ಸ್ವಲ್ಪ ಒಣಗಿದ ಮೀನೆಲ್ಲ ಒಂಚೂರು ಬೇಕಾಗಿತ್ತು, ಹಾಗೆ ನಾನು ಕಾಸರಗೋಡಿಗೆ ಅಂತ ಹೊರಟೆ. ಈಗ ನೇರ ನೋಡಿ ನಮ್ಮ ಮನೆಯಿಂದ ಇಲ್ಲೇ ಮುಂದೆ ಸ್ವಲ್ಪ ಒಂದು ಐದು ನಿಮಿಷ, ಐದೇ ನಿಮಿಷ ಮುಂದೆ ಹೋದರೆ ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ ಅಲ್ಲ, ಸಣ್ಣ ಒಂದು ಬಸ್ ಸ್ಟ್ಯಾಂಡ್ ಅನ್ನುವ ಜಾಗ. ಅಲ್ಲಿ ನಿಂತು ನಮಗೆ ಸಾಕಷ್ಟು ಬಸ್ಸು ಬರುತ್ತೆ. ಹಾಗೆ ನಾವು ಮೇನ್ ಮೀನು ಮೀನು ಮಾರ್ಕೆಟಿಗೆ ಮಂಗಳೂರಿಗೆ ಹೋಗ್ಬೋದು, ಕಾಸರಗೋಡು ಸಿಟಿ ಒಳಗಡೆನೂ ಹೋಗ್ಬೋದು. ನಮಗೆ ಎರಡೂ ಕೂಡ ಸೇಮ್ ನಮಗೆ ಮಂಗಳೂರು ಸ್ವಲ್ಪ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬಸ್ಸಿಗೆ ಏನು ತೊಂದರೆ ಇಲ್ಲ. ಮತ್ತು ಈ ಕಡೆ ಹೋಗುವ ಆಟೋದಲ್ಲೆಲ್ಲ ಹೋದರೆ ಬರೀ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಸಾಕಾಗುತ್ತೆ. ನಮ್ಮ ಆ ಕಡೆ ಎಲ್ಲ ಹೋಗುವ ಆಟೋ ಅಂತ ಇಲ್ಲ ಅಲ್ವಾ, ಎಲ್ಲ ಆಟೋನೂ ಒಂದೇ ಅಲ್ವಾ, ಒಂದೇ ಮೀಟ್ರ್ ಹಾಕ್ಕೊಂಡು ಹೋಗ್ತಾರೆ. ಈಗೆಲ್ಲ ಹಾಗಲ್ಲ, ಇಲ್ಲಿ ಹೋಗುವ ಆಟೋ ಅಂದರೆ ಯಾರನ್ನೋ ಬಿಟ್ಟು ಹೋಗುವ ಆಟೋ ಇದೆ ಅಲ್ವಾ, ಅಲ್ಲಿ ನಮಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಬೋದು. ಮಾತ್ರ ಬಸ್ಸಿನವರ ಕೈಗೆ ಸಿಕ್ಕಿದರೆ ಸಿಕ್ಕಾಕೊಂಡು ಆಟೋದವರು ಚೆನ್ನಾಗಿ ಬೈಗಳು ತಿನ್ನಬೇಕಾಗುತ್ತೆ. ಯಾಕಂದರೆ ಅವರಿಗೆ ಸಿಗೋ ಒಂದು ಏನು ಹೇಳೋದು ದುಡ್ಡಂದರೆ ಪ್ರೈವೇಟ್ ಬಸ್ ಜಾಸ್ತಿ ಅಲ್ವ ನಮ್ಮ ಈ ಕಡೆ. ಗೌರ್ಮೆಂಟ್ ಬಸ್ ಇದೆ ಇವಾಗ ಇವಾಗ ಆಗಿದೆ, ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಪ್ರೈವೇಟ್ ಸಿಟಿ ಬಸ್ ಅಂತ ಹೇಳಲ್ವ, ಸಿ ಆ ಬಸ್ಸುಗಳೆಲ್ಲ ಜಾಸ್ತಿ. ಆಗ ಆಟೋದವ್ರು ನಮ್ಮನ್ನು ಕರ್ಕೊಂಡೋದ್ರೆ ಅವರಿಗೆ ಸಿಗೋ ದುಡ್ಡು ಕಮ್ಮಿ ಆಗುತ್ತಲ್ವ. ಹಾಗೆ ನಾನು ಇವತ್ತು ಇಲ್ಲಿಂದ ಅಲ್ಲಿವರೆಗೆ ಸಣ್ಣ ಸಿಟಿವರೆಗೆ ನಾನು ಆಟೋದಲ್ಲಿ ಹೋದೆ. ಆಮೇಲೆ ಮತ್ತೆ ಬಸ್ ಹಿಡ್ಕೊಂಡು ಹೋಗಿ ಆ ಕಡೆ ಎಲ್ಲ ಸ್ವಲ್ಪ ಸುತ್ತಾಡಿಕೊಂಡು ಬರೋಣ, ಮೀನು ಬೇಕನ್ನೋದಕ್ಕಿಂತ ಜಾಸ್ತಿ ಸುತ್ತಾಡ್ಕೊಂಡು ಬರೋಣ ಅಂತ ಅನ್ನಿಸ್ತು ನನಗೆ. ಹಾಗೆ ನಾನು ಹೊರಟೆ. ಮತ್ತು ಈಗ ಮತ್ತೆ ಬಿಸಿಲು ಸೆಕೆ ಎಲ್ಲ ಕೂಡ ಸ್ಟಾರ್ಟ್ ಆಗಿದೆ. ಅಂದರೆ ಏನೋ ಮಾ ಏನೇ ಮಾಡಲಿ ಈಗ ಮುನ್ ಹಿಂದಿನ ಜೋಶ್ ಇಲ್ಲ ನಮಗೆ ಈ ಕಡೆ. ಎಲ್ಲಿ ಹೋದರೂ ಒಂದು ಅವನ ಒಂದು ನೆನಪು ನಮಗೆ. ಹಾಗಾಗಿ ನಮಗೆ ಬಹಳ ಕಷ್ಟ ಆಗುತ್ತೆ. ಅಲ್ಲ, ಅವನು ಓಡಾಡಿದ ಜಾಗ, ಅವನು ನಿಂತ ಜಾಗ, ಅವನು ಬಂದ ಜಾಗ, ಇದೇ ನಮಗೆ ಜಾಸ್ತಿ ಕಣ್ಣಿಗೆ ಕಾಣ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಅಲ್ಲ, ತುಂಬ ಅಂದರೆ ತುಂಬ ಬೇಸರ ಅಂತ ಅನ್ನಿಸ್ತಾ ಇದೆ. ಮತ್ತು ನಾನು ಬೆಂಗಳೂರಿಗೆ ಬರುವ ಸಮಯ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಮಾರ್ಕೆಟೆಲ್ಲ ಸುತ್ತಕೊಂಡು ಬರೋಣ ಅಂತ ಅಲ್ಲಿಂದ ಬಂದು ಇಲ್ಲಿ ಒಂದು ನಾಲ್ಕೈದು ದಿವಸ ನಿಂತ ಕೂಡಲೇ ನಮ್ಮ ಕೈಯಲ್ಲಿರೋ ದುಡ್ಡನ್ನು ಖಾಲಿ ಆಗುತ್ತೆ. ಈಗ ನಾನು ತೋರಿಸ್ತಾ ಇರೋದು ನಮ್ಮ ತಂದೆ, ನಮ್ಮ ಅತ್ತೆ ಎಲ್ಲ ಹುಟ್ಟಿ ಬೆಳೆದ ಊರಿದು. ಇದು ಮೇನ್ ಇಲ್ಲೇ ಇದ್ದಿದ್ದು, ನಾವು ಚಿಕ್ಕದಿಲ್ಲಿರುವಾಗ ಬೆಳೆದಿದ್ದೆಲ್ಲ ನಮ್ಮ ಇದೇ ಊರಲ್ಲಿ. ಇಲ್ಲಿಂದ ಈಗ ನಾವು ಬಸ್ಸಲ್ಲಿ ಕಾಸರಗೋಡು ಸಿಟಿಗೆ ನಾನು ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲಿ ಸ್ವಲ್ಪ ಮೀನು ಮಾರುಕಟ್ಟೆಗೆಲ್ಲ ಸುತ್ತಿ ಅಲ್ಲೆಲ್ಲ ಇವತ್ತು ಏನು ಒಂದು ಕಿಲೋ ಬೂತಾಯಿಗೆ ನಲ್ವತ್ತು ಐವತ್ತು ರೂಪಾಯಲ್ಲಿದೆ ಬೂತಾಯಿ ಎಲ್ಲ. ಅಲ್ಲಿಂದ ನಮ್ಮ ಊರಿಗೆ ಹೊತ್ಕೊಂಡು ಬರಬೇಕಂದ್ರೆ ಬಸ್ಸಲ್ಲಿ ಬರಬೇಕು. ಮತ್ತು ಅದು ಏನಾದರೂ ಸ್ವಲ್ಪ ತಗೊಂಡು ಬಂದೆ ನಾನು. ನಲ್ವತ್ತು ರೂಪಾಯಿಗೆಲ್ಲ ಒಳ್ಳೆ ಮೀನಿದೆ, ನಲ್ವತ್ತು ಐವತ್ತು ರೂಪಾಯಿ ಕಿಲೋ. ಚಿಕ್ಕ ಚಿಕ್ಕ ಬೂತಾಯಿ, ಅದೆಲ್ಲ ಫ್ರೈ ಮಾಡಲಿಕ್ಕೆ ಕೂಡ ಚೆನ್ನಾಗಿರುತ್ತಲ್ವ. ಹಾಗೆ ಈ ಕಡೆ ನಮ್ಮ ಈ ಕಡೆ ಸ್ವಲ್ಪ ಜಾಸ್ತಿ ತಗೊಳ್ತಾರೆ. ಕಾಸರಗೋಡು ಸಿಟಿಗೆ ಹೋದರೆ ಸ್ವಲ್ಪ ಎಲ್ಲದಕ್ಕೂ ಮೀನಿಗೆಲ್ಲ ಕಮ್ಮಿ. ಅದು ಆ ಮಾರ್ಕೆಟೇ ಆಗಿದೆ, ಎಲ್ಲ ಸಿಗುತ್ತೆ. ಒಂದು ಕಡೆ ಹೋದರೆ ಎಲ್ಲನೂ ಮೀನು, ತರಕಾರಿ, ಬಟ್ಟೆಯಿಂದ ಹಿಡಿದು ಎಲ್ಲ ತರ್ಬೋದು. ಇಲ್ಲಿ ಅದು ವಿಶೇಷತೆ ಅಂದರೆ ಇಲ್ಲಿ ಏನು ವಿಶೇಷ ಕಾಸರಗೋಡಲ್ಲಿ ಅಂತ ಏನು ವಿಶೇಷ ಇಲ್ಲ, ಮೀನೇ ಇಲ್ಲಿದು ವಿಶೇಷ. ಆಮೇಲೆ ಎಲ್ಲರಿಗೂ ತೆಂಗಿನ ತೋಟ ಇಲ್ಲ ಇಲ್ಲಿ, ಕೆಲವರಿಗಿದೆ. ಅತಿ ಶ್ರೀಮಂತರಿಗೆಲ್ಲ ತೆಂಗಿನ ತೋಟ ಕಂಗಿನ ತೋಟ ಎಲ್ಲ ಇರುತ್ತೆ. ಕೆಲವರಿಗೆ ಅವರವರ ಅಡುಗೆಗಷ್ಟು ತೆಂಗಿನಕಾಯಿ ಸಿಗುತ್ತೆ. ಆಮೇಲೆ ಬಹಳಷ್ಟು ದೊಡ್ಡ ದೊಡ್ಡ ಮನೆಗಳು ಇರುತ್ತೆ ಇಲ್ಲಿ, ಮನೆಗಳು ಇದೆ. ಯಾಕೆಂದರೆ ಇಲ್ಲಿನ ಹೆಚ್ಚಿನ ಜನಗಳು ಫಾರಿನಲ್ಲಿ ಹೋಗಿ ದುಡಿಯೋದು, ಹೆಂಗಸರೆಲ್ಲ ಮನೆಯಲ್ಲಿರ್ತಾರೆ. ಇಲ್ಲಿನ ಗಂಡಸರೆಲ್ಲ ಹೆಚ್ಚಾಗಿ ನೂರಕ್ಕೆ ಎಪ್ಪತ್ತೈದು, ಶೇಕಡ ಎಪ್ಪತ್ತೈದು ರಷ್ಟು ದುಬೈ, ಸೌದಿಯ, ಕುವೈತ್, ಆಮೇಲೆ ಬಹರಿನ್, ಶಿಪ್ಪು ಹೀಗೆ ದುಡಿದು ಅವರಿಗೆ ವಿದ್ಯಾಭ್ಯಾಸ ಮಿನಿಮಮ್ ವಿದ್ಯಾಭ್ಯಾಸ ಅಷ್ಟೇ ಇರುತ್ತೆ. ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಒಳ್ಳೊಳ್ಳೆ ಮನೆ ಕಟ್ಟಿ ಒಳ್ಳೆ ರೀತಿಯ ಬದುಕನ್ನು ಕಟ್ಕೊಂಡಿರ್ತಾರೆ. ಬೇಕಲ್ವ ಎಜುಕೇಷನ್ ಬೇಕು, ನಮ್ಮ ಅಗತ್ಯಕ್ಕೆ ತಕ್ಕ ಎಜುಕೇಷನ್. ಅಂದರೆ ಎಜುಕೇಷನ್ನೇ ಮುಖ್ಯ ಅಲ್ಲ ಅಂತ ನಮ್ಮ ಊರಿನ ಜನತೆ ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಭೇದಗಳು ಬಹಳ ಕಡಿಮೆ. ಎಲ್ಲ ನಾವು ಚೆನ್ನ ಅಂದರೆ ಕೋಮು ಗಲಭೆ ಸ್ಟಾರ್ಟ್ ಆಗೋದು ಮೊದಲು ಇಲ್ಲಾದ್ರೂ ಇಲ್ಲಿ ಎಲ್ಲ ಸೌಹಾರ್ದತೆಯಿಂದ ಬದುಕ್ತಾರೆ. ಹಾಗೆಲ್ಲ ನೀನು ನಾನು ಎಂಬ ಭೇದ ಕೂಡ ಇಲ್ಲ. ಹಾಗಾಗಿ ಎಲ್ಲರೂ ಒಳ್ಳೆ ರೀತಿಯಲ್ಲೇ ಹೋಗ್ತಾರೆ. ನಾವು ಒಳ್ಳೆ ರೀತಿಯಲ್ಲಿ ಹೋದರೆ ಎದುರಿರುವವರು ಒಳ್ಳೆ ರೀತಿಯಲ್ಲಿ ಬರ್ತಾರಲ್ವ. ಇಲ್ಲೆಲ್ಲೋ ನಮ್ಮ ಕಾಸರಗೋಡು ಭಾಗದಲ್ಲಿ ನಮ್ಮದೊಂದು ಅಜ್ಜಿ ಮನೆ ಇತ್ತು, ಮೊದಲೆಲ್ಲ ಹೋಗ್ತಾಯಿದ್ವು ನಾವು. ಆ ಮನೆ ಇಲ್ಲ ಅಂದಮೇಲೆ ಇನ್ನು ಅಜ್ಜಿ ಮನೆಯಲ್ಲೇ ಅಲ್ವ. ಈಗ ಹೊಸ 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 ಮುಖಗಳೆಲ್ಲ ಅಲ್ಲಿಗೆ ಬಂದು, ಹೊಸ ಕೊಳೆತ ಮನಸ್ಸುಗಳು ಬಂದು ಸಂಬಂಧಗಳೆಲ್ಲ ಒಡ್ ಒಡೆದು ಹೋಯ್ತು. ಅದು ಒಡೆದು ಹೋಗ್ತಾ ಇತ್ತು, ಒಡೆದು ಹೋಯ್ತು. ಹೊಸ ಹೊಸ ಸೊಸೆಗಳು ಬಂದಾಗ ಅದು ಹೇಳೋದು, ಹೊಸ ಚಿಗುರು ಹಳೆ ಬೇರು, ಹಳೆ ಬೇರು ಗಟ್ಟಿಯಾಗಿ ನಿಲ್ಲಬೇಕಂದ್ರೆ ಹೊಸ ಚಿಗುರು ಕೂಡ ಚೆನ್ನಾಗಿರ್ಬೇಕಲ್ವ. ಹೊಸದಲ್ಲ ಆದರೂ ನೀ ಮಧ್ಯ ಮ ಒಂದು ಚ ಸಮಯದಲ್ಲಿ ಬಂದ ಸೊಸೆಗಳೆಲ್ಲ ಸ್ವಲ್ಪ ಇದು ಏನು ಹೇಳೋದು, ಅವ್ರಿಗೆ ಮನೆಗೆ ಎಲ್ಲರೂ ಹೋಗೋದು ಇಷ್ಟನಾ ಅಂತ ಕೆಲವರು ಹೋಗೋದಷ್ಟೇ ಇಷ್ಟ. ಹಾಗಾಗಿ ಎಲ್ಲೋ ಒಂದು ಅಜ್ಜಿ ಮನೆ ಇತ್ತು, ಈಗ ಮರೆತು ದಾರಿ ಕೂಡ ನಾನು ಮರೆತು ಬಿಟ್ಟಿದ್ದೀನಿ. ಒಂದೊಂದು ಸಲ ಯೋಚನೆ ಮಾಡ್ತೀನಿ, ಅಮ್ಮನೇ ಇಲ್ಲದವರಿಗೆ ಯಾವ ಅಜ್ಜಿ, ತಮ್ಮನೇ ಇಲ್ಲದವರಿಗೆ ಯಾವ ಮಾವ ಅಲ್ವಾ. ನಮ್ಮದೇ ನಮಗಿಲ್ಲ ಅಂದರೆ ಮತ್ತು ಇನ್ಯಾರು ಲೆಕ್ಕ ಇಲ್ಲ. ಹಾಗಾಗಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ರೂ ತುಂಬ ಹಸಿವೆ ಆಗ್ತಾಯಿತ್ತು. ನಾನೇನು ಹೊರ ಹೊರಗಡೆ ತಿಂದೂ ಇಲ್ಲ ನಾನು. ಇದು ನೋಡಿ ನಮ್ಮ ಕಾಸರಗೋಡು ಬಸ್ ಸ್ಟ್ಯಾಂಡ್ ನೋಡಿ. ಇಲ್ಲಿಂದ ಆಮೇಲೆ ನಾನು ನಂದು ನಾಡಿದ್ದು ಬರೋ ಬಸ್ಸಿನ ಟಿಕೆಟೆಲ್ಲ ತಗೊಂಡು ಮೊದಲೇ ಬುಕ್ ಮಾಡಿದ್ದೀನಿ. ನಾನು ಬರೋ ಬಸ್ಸಿಗೆಲ್ಲ ಇಪ್ಪತ್ತೈದು ದಿನಕ್ಕೆ ಮೊದಲೇ ಟಿಕೆಟ್ ಬುಕ್ ಮಾಡಬೇಕು. ಆಮೇಲೆ ಸ್ವಲ್ಪ ಮಂಗಳೂರು ಕಾಸರಗೋಡು ಸಿಟಿಯೆಲ್ಲ ಸುತ್ತಕೊಂಡು ನೋಡಿ, ಇದೆಲ್ಲ ಕಾಸರಗೋಡು ಸಿಟಿ ನೋಡಿ, ರೋಡ್ ಸೈಡ್ ಬಟ್ಟೆ ಮಾರೋದು ತುಂಬ ಒಳ್ಳೆ ಬಾಂಬೆ ಇದ್ದಾಗಿದೆ, ಮಿನಿ ಬಾಂಬೆ ಇದ್ದಾಗಿದೆ. ತುಂಬ ಕ್ಲೀನಾಗಿ ಇಟ್ಟಿರ್ತಾರೆ ಸಿಟಿಗಳನ್ನೆಲ್ಲ. ಅಲ್ಲಿ ನಮ್ಮ ಕಡೆ ಇರುವಾಗೆಲ್ಲ ಕಸಗಳನ್ನು ಎತ್ತಿ ತಂದು ಹಾಕಲ್ಲ ನೋಡಿ. ನಾನು ಪ್ರತಿಯೊಬ್ಬರ ಹತ್ರ ವೀಡಿಯೋ ಮಾಡುವಾಗಲೂ ಪರ್ಮಿಷನ್ ತಗೊಂಡೆ, ಯಾಕಂದರೆ ನಾಳೆ ಹೆಚ್ಚು ಕಮ್ಮಿ ಆಗಬಾರ್ದಲ್ವ.
ಒಂದು ಮಾತು ಕೇಳಿದರೆ ಹೋಯ್ತಲ್ವ, ಯಾಕೆ ನಮ್ಮ ವೀಡಿಯೋ ಮಾಡ್ತೀಯಾ ಅಂತ ಕೇಳಿದರೆ ನಾನು ಹೇಳಿದೆ ಅವ್ರದ್ದು ನಿಮ್ಮದೇನು ಬರಲ್ಲ ಅಂದರೆ ಅವರು ಅಂದರೆ ಅಯ್ಯೋ ಇದು ನೋಡಿ ಲಾಟ್ರಿ ಟಿಕೆಟ್ ನೋಡಿ, ನಮ್ಮೂರ ಕಡೆ ಇದೆ ಲಾಟ್ರಿ ಟಿಕೆಟು, ಮೀನು, ತೆಂಗಿನಕಾಯಿ ಸ್ವಲ್ಪ ಸ್ವಲ್ಪ, ಆಮೇಲೆ ಏನು ಹೇಳೋದು ಜ್ಯುವೆಲ್ಲರಿ ಅಂಗಡಿ, ಶ್ರೀಮಂತರಿಗಿರುವ ಜ್ಯುವೆಲ್ಲರಿ ಅಂಗಡಿ ಇದೆಲ್ಲ ಜಾಸ್ತಿ ನಮ್ಮ ಈ ಕಡೆ. ಇನ್ನು ಬೇರೆ ಮತ್ತು ಭತ್ತ ಬೆಳೀತಾರೆ, ಕಂಗು, ಭತ್ತ, ತೆಂಗು, ಇದು ಇಲ್ಲಿಯ ಕೃಷಿ. ನೋಡಿ ಇಲ್ಲಿ ಮೆಣಸಿಗೆಲ್ಲ ಸ್ವಲ್ಪ, ಮೆಣಸಿನಕಾಯಿಗೆಲ್ಲ ಸ್ವಲ್ಪ ಕಮ್ಮಿ ರೇಟೆ. ಇದು ನೋಡಿ ಬಾಳೆಗೊನೆ ನೋಡಿ, ಬಾಳೆ ಬಾಳೆಕಾಯಿ ಬಾಳೆಹಣ್ಣಿಗೆಲ್ಲ ಹೆಸರಾಗಿರುವ ರಾಜ್ಯ ಅಲ್ವಾ ಕೇರಳ. ಕೇರಳ ಕಡೆಯಿಂದಲೇ ಬಾಳೆಹಣ್ಣು ಜಾಸ್ತಿ ಬರೋದು. ನಾನೇನು ತಗೊಳ್ಳಿಕ್ಕೆ ಹೋಗಲಿಲ್ಲ ಬಾಳೆಹಣ್ಣೆಲ್ಲ. ನಾನು ಸ್ವಲ್ಪ ಒಣಗಿದ ಮೀನು ಮತ್ತು ಮೆಣಸಿನಕಾಯಿ ಬೇಕಾಗಿತ್ತು, ಹಾಗೆ ಹೋದೆ. ಹೋದಾಗ ಹಸಿ ಮೀನು ಸಿಕ್ತು, ಹಸಿ ಮೀನು ಸ್ವಲ್ಪ ತಗೊಂಡು ಬಂದೆ. ನೋಡಿ ಇದು ಈ ದಂಟಿನ ಸೊಪ್ಪು ಇದೆಯಲ್ಲ, ಕೆಂಪು ಹರಿವೆ ದಂಟು, ಇದು ನಮಗೆ ಇಲ್ಲಿ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಬೇರೆ ಕಡೆ ತಿಂದ ತಕ್ಷಣ ನಮಗೆ ಅದು ಇಲ್ಲಿದ್ದು ರುಚಿ ಗೊತ್ತಾಗಿರೋ ಕಾರಣ ಡಿ ಡಿ ಟಿ ವಾಸನೆ ಬರುತ್ತೆ. ಹಾಗಾಗಿ ನಾನು ಸೊಪ್ಪೇನಾದರೂ ಬೇಕಂದರೆ ಊರಿಗೆ ಬಂದಾಗ ಮಾತ್ರ ತಿನ್ನೋದು. ಇದು ತೆಂಗಿನಕಾಯಿ ಒಳಭಾಗದಲ್ಲಿರುತ್ತೆ ನೋಡಿ. ತೆಂಗಿನಕಾಯಿ ಬಲ್ತಾಗ ಎಣ್ಣೆ ಕೊಬ್ಬರಿಗೆ ಹಾಕ್ತಾರಲ್ವ, ಆಗ ಅದರ ಒಳಗಡೆ ತೆಂಗಿನಕಾಯಿ ಒಳಗಡೆ ಈ ತಿರುಳು ಇದೆ ಅಲ್ವ, ಅದು ಸಿಗುತ್ತೆ ನೋಡಿ. ಇದೊಂದು ಪ್ಯಾಕೆಟ್ ಐವತ್ತು ಹೇಳಿದರು, ನಲ್ವತ್ತಕ್ಕೆ ನಾನು ತಗೊಂಡೆ. ಎಲ್ಲ ಒಂದು ಸಲ ಊರಿಗೆ ಬಂದರೆ ಇದನ್ನೆಲ್ಲ ನೋಡಿ ಹೋಗ್ಬೋದು. ಹಾಗಾಗಿ ಊರಿಗೆ ಬರೋದು ಸುತ್ತೋದೆಲ್ಲ ಸ್ವಲ್ಪ ಹುಚ್ಚು ಜಾಸ್ತಿ ನನಗೆ. ಅಂದರೆ ಕೈಯಲ್ಲಿ ಅದೇ ರೀತಿ ಹಣನೂ ಬೇಕು. ಎಲ್ಲೆಲ್ಲಿ ನೋಡಿ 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 ಅವ್ರು ನಗ್ತಾ ಇರೋದು ನಾನು ವೀಡಿಯೋ ಮಾಡುವಾಗ. ಅವ್ರಿಗೇನು ಬೇಸರ, ನನ್ನದೇ ವೀಡಿಯೋ ಮಾಡು ಪಬ್ಲಿಕ್ ಆಗಲಿ ಅಂತ ಅಂದ್ಬಿಟ್ರು ಪಾಪ. ಅದೇ ಹೇಳೋದಲ್ವ, ಇಲ್ಲಿ ನಮಗೆ ಜಾತಿ ಮತ ಭೇದ ಎಲ್ಲ ಬಹಳ ಕಡಿಮೆ. ನೀವು ಆ ಧರ್ಮ ಈ ಧರ್ಮದಲ್ಲೇ ಇಲ್ಲ. ನಾನು ಅಷ್ಟೇ ವಿದೌಟ್ ಪರ್ಮಿಷನ್ ಎಲ್ಲೂ ಕೂಡ ವೀಡಿಯೋ ಮಾಡಲ್ಲ. ನನಗೆ ಈ ಮೆಣಸಿನಕಾಯಿ ಬೇಕಾಗಿತ್ತು, ಎಷ್ಟು ಕಮ್ಮಿ ಆಗಿದೆ, ನಾನ್ನೂರು ಐನೂರು ಆಗಿತ್ತು ಬ್ಯಾಡಗಿಗೆಲ್ಲ, ಈಗ ಬರೀ ಇನ್ನೂರೈವತ್ತಿದೆ. ಹಾಗೆ ಒಂದು ಕಡೆ ಮೆಣಸಿನಕಾಯಿ ಇದೆಲ್ಲ ನೋಡ್ಕೊಂಡು ಬಂದೆ. ಬಂದು ಇದು ಇದೇ ಒಂದು ದೊಡ್ಡ ಮಾರ್ಕೆಟ್ ಇದು. ಇದರ ಆ ಕಡೆ ಒಣ ಮೀನಿರುತ್ತೆ, ಆ ಮೀನು ಒಣ ಮೀನಿನ ಆಚೆ ಫುಲ್ ಹಸಿ ಮೀನಿನ ಮಾರ್ಕೆಟು. ಆಮೇಲೆ ಒಣ ಮೀನವರೆಲ್ಲ ಸ್ವಲ್ಪ ಅವರಿಗೆಲ್ಲ ನಾನು ಹೇಳಿದೆ ಸ್ವಲ್ಪ ಸಬ್ಸ್ಕ್ರೈಬ್ ಎಲ್ಲ ಮಾಡಿಯಪ್ಪ ಅಂತೆಲ್ಲ ಅದು ಕೊಟ್ಟು ಬಂದಿದ್ದೀನಿ. ಎಲ್ಲಿ ಮರ್ತೋಗ್ತಾರೋ ಗೊತ್ತಿಲ್ಲ ನೋಡಿ, ಇವರಿಗೆಲ್ಲ ನಂಬರ್ ಕೊಟ್ಟು ಬಂದಿದ್ದೀನಿ ನಾನು. ನಂಬರ್ ಸಾರಿ ಲಿಂಕ್ ಕೊಟ್ಟು ಬಂದಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಮಾಡ್ತೀನಮ್ಮ ಮಾಡ್ತೀನಮ್ಮ ಅಂತಂದರು. ಹಾಗಾಗಿ ಮಾಡಿದರೆ ಸಂತೋಷ, ಮಾಡಿಲ್ಲ ಅಂದರೆ ಬೇಸರ ಇಲ್ಲ. ಅವರು ಅವ್ರದ್ದು ಎಷ್ಟು ಬ್ಯುಸಿ ಇರುತ್ತಲ್ವ, ಇದೆಲ್ಲ ಲೋಡ್ಗಟ್ಟಲೆ ಟನ್ಗಟ್ಟಲೆ ತಂದು ಇಲ್ಲಿ ಮಾರಬೇಕಂದ್ರೆ ಅವ್ರು ಇದನ್ನೆಲ್ಲ ಇಲ್ಲಿ ನಮ್ಮ ಒಂದು ಸಣ್ಣ ಸಬ್ಸ್ಕ್ರೈಬನ್ನ ಮರ್ತು ಹೋಗ್ತಾರೆ. ಹಾಗಾಗಿ ನಮಗೆ ನಾನು ಹೇಳಿ ಬಂದಿದ್ದೀನಿ, ಮಾಡ್ತೀನಿ ಅಕ್ಕ, ಹೋಗಿ ಅಕ್ಕ. ಇಲ್ಲಿ ಮತ್ತು ಇನ್ನೊಂದು ವಿಶೇಷ ಅಂದರೆ, ಎಷ್ಟು ಚಿಕ್ಕ ಹುಡುಗರಾಗಲಿ, ಇದು ನಮ್ಮ ಬೇರೆ ಕಡೆ ಇದ್ದಾಗೆ ಆಂಟಿ ಗಿಂಟಿ ಕರೆಯಲ್ಲ, ಅಕ್ಕ ಅಂತಲೇ ಜಾಸ್ತಿ ಇಲ್ಲಿ ಕರೆಯೋದು. ಹಾಗಾಗಿ ನಮಗೆ ಅಕ್ಕ ಕರೆಯುವಾಗ ಇನ್ನಷ್ಟು ಪ್ರಾಯ ಕಮ್ಮಿ ಆದಾಗ ಆಗುತ್ತಲ್ಲ. ಇದೆಲ್ಲ ಒಣಗಿದ ಮೀನಿನ ಮಾರ್ಕೆಟ್ ನೋಡಿ, ಒಣ ಮೀನು. ಇನ್ನು ಹಸಿ ಮೀನು ಇದರ ಮುಂದೆ ಹಸಿ ಮೀನು ಮಾರ್ತಾಯಿದೆ ಇದ್ದರು. ನಾನು ಹೇಳೋದೆಲ್ಲ ನಲ್ವತ್ತು ರೂಪಾಯಿ ಕಿಲೋ ಅಂತ. ಹಾಗೆ ನಾನು ಇದನ್ನೆಲ್ಲ ಈಗ ತಗೊಂಡು ಬಂದೆ. ನಾನು ಸ್ವಲ್ಪ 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 ಅಲ್ಲಿ ಇತ್ತು ಬೆಂಗಳೂರಲ್ಲಿ. ನಾನೆಲ್ಲ ನೂರು ನೂರು ಗ್ರಾಮ್ಸೇ ತಗೊಂಡೆ, ಜಾಸ್ತಿ ಇಟ್ಕೊಂಡ್ರೆ ಅದು ಕೆಟ್ಟೋಗುತ್ತಲ್ವ. ಮತ್ತು ವಯಸ್ಸಾದಾಗೆ ಒಣಮೀನು ತಿನ್ನಬಾರ್ದಂತೆ, ಹಾಗಾಗಿ ಮೊದಲಿನ ಹಾಗೆ ನಾನು ತಿನ್ನಲ್ಲ. ನೋಡಿ ಒಣಮೀನು ಮಾರ್ಕೆಟ್ ಎಷ್ಟೆಷ್ಟು ಫ್ರೆಶ್ ಆಗಿರುವ ಮೀನು. ಒಂದೊಂದು ಸಲ ನನಗೆ ಅನಿಸುತ್ತೆ ಇದೆಲ್ಲ ತಂದು ಬೆಂಗಳೂರಲ್ಲಿ ವ್ಯಾಪಾರ ಮಾಡಿದರೆ ಏನು ಅಂತ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಸಪೋರ್ಟು ಎಲ್ಲವೂ ಕೂಡ ನನಗೆ ಬೇಕು. ನಿಮ್ಗೆ ಕೂಡ ನಾನು ಇನ್ನೊಂದು ಸಲ ಬರುವಾಗ ಒಣ ಮೀನು ತಗೊಂಡು ಬರ್ತೀನಿ, ಆಯಿತಾ? ಎಲ್ಲರಿಗೂ tata, bye, see you, take care. ನಮ್ಮ ಊರಿಗೆ ಒಂದು ಸಲ ಬನ್ನಿ, ಎಲ್ಲ ಚೆನ್ನಾಗಿ ಮೀನು ತಿನ್ಬೋದು, ಕರಾವಳಿ ನೋಡ್ಬೋದು, ಆಯಿತಾ? ಎಲ್ಲರಿಗೂ ಬಬ್ಬಾಯ್.